ಆಪ್ತ ಸ್ಯಾಮ್ ಪಿತ್ರೋಡ ಮತ್ತೊಮ್ಮೆ ವಿವಾದಾತ್ಮಕ ಹೇಳಿಕೆ. ಏನು ನೋಡಿ, ತಮ್ಮ ಪಕ್ಷದ ವೈಖರಿಗೆ ಭಿನ್ನವಾಗಿ ಚೀನಾ ಪರ ಸ್ಯಾಮ್ ಪಿತ್ರೋಡ ಬ್ಯಾಟ್ ಬೀಸಿದ್ದಾರೆ. ಚೀನಾ ದೇಶವನ್ನ ಭಾರತ ಶತ್ರು ರೀತಿ ನೋಡಬಾರ್ದಂತೆ.
ಯಾವ ನೀವನು ಲೋಪ.
ಚೀನಾವನ್ನ ಅಮೆರಿಕ ಶತ್ರು ರೀತಿ ನೋಡುತ್ತೆ, ಭಾರತವೂ ಅದನ್ನೇ ಅಭ್ಯಾಸ ಮಾಡಿಕೊಂಡಿದೆ ಅಂತ ಸ್ಯಾಮ್ ಪಿತ್ರೋಡ ಅವರ ವ್ಯಾಖ್ಯೆ.
ಏ ಬಿಡ್ರಪ್ಪ, ಇವನೊಬ್ಬ ಬುರುಡೆ,
ಯಾಕೆ ಸರ್?
ಕೂದಲು ಬೆಳ್ಳಗೆ ಬಿಟ್ಟು ಹಿಂಗೆ ಸ್ಟೈಲಾಗಿ ಹಿಂಗೆ ಬಿಟ್ಕೊಂಬಿಟ್ಟು ಬಂದುಬಿಟ್ರೆ ದೊಡ್ಡ ಅರ್ಥಶಾಸ್ತ್ರಜ್ಞ ದಾರ್ಶನಿಕ ಅನ್ನೋ ಟೈಪು ಹಿಂಗೆ ಬಂದುಬಿಟ್ರೆ ಇವನು.
ಆದ್ರೆ ಈಗ ನುಲಿತಾ ಇದೆಯಲ್ಲ, ಇದನ್ನ ಮಾತ್ರ ನೋಡಕ್ ಆಗ್ತಾ ಇಲ್ಲ.
ಈ ದೇಶದಲ್ಲಿ ಯಾವುದು ರಾಜ್ಯ ಯಾವ ಮೂಲೆಯಲ್ಲಿದೆ ನಮ್ಮ ಭೂಪಟದಲ್ಲಿ ಅಂತ ಗೊತ್ತಿಲ್ಲದೆ ಇರೋ ಪಟಿಂಗ
ಉಗಿರು ಮೊಕ್ಕೆ.
ನೀನು ನಮ್ಗೆ ಅಡ್ವೈಸ್ ಮಾಡೋಕ್ಕಿಲ್ಲ. ಹೋಗಿ ಮಾಡ್ಕೋ ಹೋಗು ಆ ಫ್ಯಾಮಿಲಿಗೆ. ಆ ಫ್ಯಾಮಿಲಿಗೆ ತಾನೇ ನೀನು ಗೈಡು.
ಎದುರಾಕೋಬಾರ್ದಂತ
ಹೌದು ಹೌದು.
ಹೋಗ ಫ್ಯಾಮಿಲಿನ ಕೇಳು, ಅಯೋಗ್ಯ ಆ ಫ್ಯಾಮಿಲಿನ ಕೇಳು ಚೀನಾ ಏನು ಮಾಡ್ತು ಅಂತ.
ಹೇಳ್ಕಾಳೆ.
ಯಾವನೋ ನಿನ್ನನ್ನು ಕರ್ಕೊಂಬಂದವ್ ನೀನು ನಮ್ಮ ದೇಶದೊಳಕ್ಕೆ. ಹೇಯ್ ಬುರುಡೆ ತಗೊಂಬಂದು
ಯಾರ ಮಕ್ಕಳಪ್ಪ ನೀವೆಲ್ಲ?
ಸುಮ್ಮನೆ ಬಿಡ್ತಾ ಇರ್ತಾನೆ ರೈಲನ್ನು ಕೂತ್ಕೊಂಡು. ಚೀನಾ ಹಂಗೆ, ಚೀನಾ ಹಂಗೆ, ಅವ್ನು ಹಂಗೆ, ಅವ್ನು ಹಿಂಗೆ. ಒಂದು ಕಾಲು ದಿನ ಒಂದು ದಿನ ನೆಟ್ಟಿಗೆ ಒಂದು ಏಯ್ ಬಂದು ನಿಂತ್ಕೊಳ್ಳ ಕಾರ್ಪೊರೇಷನ್ ಎಲೆಕ್ಷನ್ಗೆ. ಅಣ್ಣ ಸುಮ್ಮನೆ ಹಿಂಗೆ ಕನ್ನಡಕ ಹಾಕೊಂಬಿಟ್ಟು ಹಿಂಗೆ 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 ಅನ್ಕೊಂಬಿಟ್ಟು ಅಳ್ಳಾಡ್ಬಿಟ್ರೆ ಆಗ್ಬಿಡಲ್ಲ ಇಲ್ಲಿ. ಯಾವತ್ತೋ ಕಾಲದಲ್ಲಿ ಏನೋ ಮಾಡ್ಬಿಟ್ಟಿದ್ದೀನಿ ನಾವು ಕೊಮಟೆ ಹಾಕಿರೋದಕ್ಕೆ.
ಅಲ್ಲ, ಇಂಥ ಹೇಳಿಕೆಗಳನ್ನು ಆ ಪಕ್ಷನೂ ಹೇಳಬೇಕಲ್ಲ ಸರ್.
ಅದನ್ನೇ ಹೇಳ್ತಿರೋದು ಜೈರಾಮ್ ರಮೇಶ್, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಹಾ,
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಕತ್ತರಿಸ್ಬಿಟ್ಟು ಬಿಸಾಕಿ ಅವರು ನಂಗೆ ತೊಗೊಂಡೋಗಿ ಅಮೆರಿಕಕ್ಕೆ, ಸಂಬಂಧ ಇಲ್ಲ ಅನ್ನೋರು ಮಣುತಿನಕ್ಕೆ ಇಟ್ಕೊಂಡಿದ್ದೀರಾ ನೀವು ಅವನನ್ನು.
ಪಕ್ಷ ಚೆನ್ನಾಗಿದ್ದಾಗ
ಚೆನ್ನಾಗಿದೆ ಇದು ಸ್ಕೀಮು. ಹಾಂ,
ಜೊತೆಲೂ ಇರಬೇಕು.
ಒಪ್ಕೊಳ್ಳೋದು, ಆಮೇಲೆ ಅದು ನಮ್ಮ
ಬೈದಾಕ್ಬಿಡೋದು ಚೆನ್ನಾಗಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅವ್ರು ರಾಜೀವ್ ಗಾಂಧಿ ಅಯೋಗ್ಯ ಡ್ಯಾಶು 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 ಅಂತ ಇನ್ನೇನೋ ಬೈದಾಕ್ಬಿಡೋದು ಚೆನ್ನಾಗಿ.
ಅಲ್ಲ, ಈಗ ಪಕ್ಷದ ಬಗ್ಗೆ ಬೈದಾಗ ಉಚ್ಚಾಟನೆ ಮಾಡುವಂತ ಮನಸ್ಥಿತಿಗೆ ಹೋಗ್ಬಿಡ್ತಾರೆ. ದೇಶದ ಬಗ್ಗೆ ಮಾತಾಡಿದಾಗ ಯಾಕಂತ ನಿರ್ಧಾರ ಬರಲ್ಲ ಸರ್ ಅಂತ
ಹಾಂ, ಏವೆಲ್ಲ ಇಲ್ಲ, ಮಾತಾಡಂಗಿಲ್ಲ. ಹಾಂ, ಮಾತಾಡಂಗಿಲ್ಲ. ಏಯ್ ಗಪ್ಚುಪ್ ಅಂತಾರೆ ಯಾರಿಗೆ? ಖರ್ಗೆ ಅವರು.
ಪಕ್ಷದ ಒಳಗಡೆಗೆ ಏನಾದ್ರೂ ಆಗ್ಬಿಟ್ಟು
ಇಲ್ಲಿ ಇಲ್ಲಿ ಮಗ ಅಲ್ಲಿ ಗಪ್ಚುಪ್ ಅಂತ ಹೇಳಪ್ಪ, ಹೇಳ್ರಿ ಜೈರಾಮ್ ರಮೇಶ್ ಅವರು.
ಇಲ್ಲಿರೋರು
ಹೇಳ್ರು.
You are nothing but co convict, ಇದು ಅಕಂಪನೀಡ್ ಕಲ್ಪ್ರಿಟ್ ಅದ್ರೊಳಗಡೆ. ಅವ್ನು ಯಾವನ್ರಿ ಅವನು ಈ ದೇಶದಲ್ಲಿ ಎಷ್ಟು ದಿನ ಇದ್ದಂತ ಈ ದೇಶದಲ್ಲಿ ಅವನು?
ಇದೇ ಸಲಹೆನ ಚೀನಾಗೆ ಹೋಗಿ ಕೊಡಲಿ.
ವ್ಯವಹಾರಗಳೆಲ್ಲ ಬೇರೆ ಕಡೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಬರೀ ಹಾಳು ಮಾಡೋಕೆ ನಿಂತಿರೋದು.
ಚೀನಾ ಅಂತೆ ಚೀನಾ ತಲೆ ಹೋಗಿ ಅಲ್ಲೇ ಹೋಗಿ ಮಣ್ಣು ತಿನ್ಕೊಂಡು ಸಾಯಿ.
ನಿನ್ ಜನ್ಮಕ್ಕೆ ಹೋಗೋ.
ಯಾವನ್ ಬೇಡ ಅಂದನು ಹೋಗ ಸುಮ್ಮನೆ. ಇಂಥವುಗಳಿಗೆಲ್ಲ ಮಾತಾಡೋದು ಬೆಟ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.